ನಿಮ್ಮ ಆಶೀರ್ವಾದದಿಂದ ನಾನಂತೂ ಮದುವೆಯಾಗಿ ಬಂದೆ. ಹಾ, ಹೆಂಗಾತಪ್ಪ ಮದುವೆ?
ಇದಕ್ ಮದುವೆ ಅಂತಾರನ?
ಹೆಂಗಾಯ್ತು?
ಒಂದು ಹಾ ಸಾವುಕಾರ ಮತ್ತ ಅಂದಿಡ ಆದ್ರೆ ಏನಾತು?
ಯಾಕೆ ನಾ ಮನುಷ್ಯರ್ಗೆ ಹುಟ್ಟಿಲ್ಲ?
ನಾ ಮನಸ್ಸು ನೋಡಿ ಲವ್ ಮಾಡಿ, ನಾವು ಇದನ್ನ ನೋಡಿ ಅಲ್ಲ. ಇದಕ್ ಮದುವೆ ಅಂತಾರನ್ರಿ? ಒಂದು ಉದೋರಿಲ್ಲ, ಬಾರ್ಸೋರಿಲ್ಲ, ಅಕ್ಷತೆ ಕಾಳು ಹಾಕೋರಿಲ್ಲ, ಆಶೀರ್ವಾದ ಮಾಡೋರಿಲ್ಲ.
ಇವ್ರು ಇವ್ರು ನಿಮ್ಮ ಮಕ್ಕಳ ಕುಂತಾರನ?
ಏಯ್, ಅಲ್ಲಿ ಯಾರು ಸತ್ತಾರ, ಅದ್ರ ಸೌಂಡ್ ಅದ.
ಅದ ನಮಗ ಮಂಗಳವಾದ್ಯ.
ಮತ್ತ ಆಶೀರ್ವಾದ ಮಾಡಕ್ ತಂದೆ ತಾಯಿ ಯಾರು ಇಲ್ಲ, ಮಾವೂನು ಇಲ್ಲ.
ಇವರ ತಂದೆ ತಾಯಿ, ಹಾ, ಇವರ ಅಣ್ಣ ಅಲ್ಲ, ಇವ್ರ ನೋಡ್ರಪ್ಪ ಅಣ್ಣ ತಮ್ಮಗಳ, ನನಗ ಈಗ ನಿಮಗ ಕೈಯಾಗ ಅಕ್ಕಿ ಕಾಳು ಕೊಟ್ಟು ಅಕ್ಕಿ ಕಾಳು ನಾವು ಹಾಕಿಸ್ಕೊಂಡು ಆಶೀರ್ವಾದ ತಗೊಳ್ಳೋಷ್ಟು ಪೇಷನ್ಸ್ ನಮ್ಮಲ್ಲಿಲ್ಲ. ಯಾಕಂದ್ರೆ ಅಕ್ಕಿ ಕಾಳು ಎಲ್ಲಿಂದ ಓಡಿ ಬಂದನು.
ಇವತ್ ಫಸ್ಟ್ ನೈಟ್ ಐತೆ, ಅದಕ್ಕೆ ಅವಸರ ಐತೆ ಅವ್ನು.
ನಮ್ಗೆ ಅವಸರ ಐತಿ.
ಐ, ಅದನ್ನ ನೋಡ್ಬೇಕು ನೀವು.
ಹಾ, ಜಲ್ ಜಲ್ ಜುಲಾ. ಅದಕ್ಕಾಗಿ ನೀವು ಆಶೀರ್ವಾದ ಮಾಡ, ಅಲ್ಲಿಂದ ಕುಂತಲ್ಲೇ ಆಶೀರ್ವಾದ ಮಾಡಿಬಿಡ್ರಿ. ಹೆಂಗ ಚಪ್ಪಾಳಿ ತಟ್ಟಿಬಿಡ್ರಿ, ಅದು ನಮ್ಗೆ ಆಶೀರ್ವಾದ. ಕೈಯಾಗ ಉಸುರು ಐತೆ ಏನಿಲ್ಲ, ಆಶೀರ್ವಾದ ಮಾಡ್ರಿ. ಆತಲ್ಲ, ಮುಗಿತಾ? ಹಾ, ಅನ್ನ ಶರಗೊಚ್ಚಿ ಶರಗೊಚ್ಚಿ. ಓ, ಅಲ್ಲಿ ನನ್ನ ಮಿತ್ರ ಬಂದ, ಶರಗೊಚ್ಚಿ. ಹಾ, ಬಂದ್ ಬಂದ್ ತಗೊಂಡು ಹೊಳ್ಳಿ ಹೊಳ್ಳಿ ಹೊಳ್ಳಿ. ತೆಗಿಬೇಡ ತೆಗಿಬೇಡ.
ಎಲ್ಲದಳಕಿ ಎಲ್ಲದಳ ನನ್ನ ಪ್ರೀತಿ ಲವ್ವರ, ಅತಿ ಸಂಬಂಧ ಚೆಲುವಿಟ್ಟಿ ತಂದು ಹಳೆ ನಂಬರ. ಬೆಂಗಳೂರು, ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು. ಏನು ಬೆಂಗಳೂರಾಗ ಸುಖ ಇಲ್ಲ. ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ಒಂದು ಬಿಟ್ರೆ ಎಲ್ಲ ಡಮ್ಮಿ ಐತೆ, ಏನು ಸುಖ ಇಲ್ಲ. ಸುಮ್ಮನೆ ಯಾಕೆ ಬೇಕಪ್ಪ ಅಂತ ನಮ್ಮ ಊರಿನ ಬಂದ್ಬಿಟ್ಟೆ. ಕೊರೋನಾದಂತೂ ಒಳ್ಳೆ ರೋಗ ಬಂದ್ಬಿಟ್ಟತ್ತಪ್ಪ ಬೆಂಗಳೂರಾಗ, ಅದಕ್ಕೆ ಯಾಕೆ ಬೇಕಂತ ಬಂದ್ಬಿಟ್ಟೆ ನಾನು. ಓ ಅಣ್ಣ, ಓ ಅಣ್ಣ, ದಾರಿ ಬಿಟ್ಟು ನಿಂದ್ರು ಸ್ವಲ್ಪ.
ಹಾ, no sir, I am foreigns, it is in English. ಹಿಂಗ ಸಿಳಿದು ಹೋಗು.
ಫಾರೆನ್ಸ್ ಇಟ್ಟಿನ ಗೋಸಿ ಹಿಂಗಾಸಿ ಇಳಿದು ಹೋಗಿ ಹಿಂಗ್ಸ.
ಹಾ,
ಅದು ಅಣ್ಣ ಹೆಂಗಾರ ಹೋಗಿ ನಾನು, ನೀ ದಾರಿ ಬಿಡು ಮೊದಲು.
no sir, I am foreigns, ಕೆಳಗೆ ಇಳ್ದಾಸ್ ಗೋ.
ಫಾರೆನ್ಸ್ ಅಂತಿದ್ದೀನಿ, ತೆಳಗಾಗಿ ಇಳಿದು ಗೋ ಅಂತೀಯಲ್ಲಿ ಇದೆ ಅಂತ ತೆಲುಗು ಅಣ್ಣ ಮಗನ.
It is in English.
ಏನ್ ಇಂಗ್ಲೀಷ್ ಮಸುಡಿ ಅವನ ಸೊರ್ಲೆ, ನಿನ್ ಮಸುಡಿ ತೋರ್ಸಲೆ.
ಓ, ಹಿಂಗಾಸ್ ಇಳ್ದು ಹೋಗ, ಹಿಂಗಾಸ್ ಹೋಗಲೇ ಅಪ್ಪ.
ಏ ಯಾರೇ ಅಪ್ಪಾಜಿ,
ಬಜಿ.
ಏನಿದು ಅಪ್ಪಾಜಿ ನಿನ್ನ ನೌಕರ
ಹಾ, ಹೇ, ಬಾವೆ ಬಿದ್ನಲ್ಲಪ್ಪ.
ಬಾಯಾಗ ಬಿದ್ಯಾ?
ಹಾ,
ಯಪ್ಪ, ಮೊಣಕೈಗೆ ಮೊಣಕಾಲಿಗೆ ಏನಾರ ಎದಿಗೆ ಏನಾರ ಪೆಟ್ಟತ್ತಿದ್ದೇನೆ ಡೆಪ್ಪಿ ಬಾಯಾಗ ಬಿದ್ದಂದೆ.
ಯಾಕೆ? ಓ, ಹಂಗಲ್ಲಪ್ಪಾಜಿ, ಈಗ ನಾಲ್ಕು ಮಂದಿ ಮುದ್ದಾಮ್ ಎತ್ತಿ ಒಗದ್ರು ನನ್ನ.
ಮುತ್ತಮ್ಮ ಅವರೇ ಎತ್ತಿ ಹೋಗಿದ್ರ ನಿಮ್ಮವ್ರು ಹೇಳ್ತೀನಿ ಸಾಲ ಮಾಡಬೇಡಲ್ಲಿ ಅಂದ್ರೆ ಎಲ್ಲಿ ಕೇಳ್ತೀನಿ ನನ್ನ ಮಾತು.
ಹಾ, ಕೋಟ್ಯಾಧೀಶ್ವರನ ನಾ ಯಾಕೆ ಸಾಲ ಮಾಡ್ಲಿ?
ಮತ್ತೆ 500 ಸಾಲ ಮಾಡಿರ್ತೀವಿ, ಒಗದಿರ್ತಾರೆ ಎತ್ತಿ.
ಓ, 500 ರೂಪಾಯಿಗೆಲ್ಲ ಮಲ್ಡ್ರಾಗಂತ ಫಿಗರ ನಾನು. ಏ, ಇವನು ಹಂಗಲ್ಲಪ್ಪ, ಈಗ ಮದುವೆ ಆದ್ನಲ್ಲಪ್ಪ.
ಮದುವೆ ಆಗಿ ಅಪ್ಪ ಕೈ ಕೊಡ, ಚಲೋ ಆತು ಬಿಡಲಿ ಅಪ್ಪ, ಚಲೋ ಆತು, ನಿನಗೂ ಬೇಷ ಆತು, ಬೇಷಾತ್.
ಹಾ, ಯಾಕ್ಲೇ ನಿನಗೆ ಯಾಕೆ ಬೇಸತ್ತ?
ಯಾಕೆ ಬಾಯಿಗೆ ಓದಿಲ್ಲ ನಮ್ಮ ಕಡೆ?
ಯಾಕ?
ನಮ್ಮೂರಿಗೆ ಬಂದಾಗ ಏನಂತಿ ಫಸ್ಟ್ ಟೈಮ್?
ಏನು 50-50 ಒಗ್ಗಟ್ಟಿರಲಿ.
ದೋಸ್ತಿ ದೋಸ್ತಿ ಏನೇ ಬರ್ಲಿ ನಿನ್ನೇಂತಿ ನನಗೂ ಇರ್ಲಿ
ಅಣ್ಣ, ಅವಾಗ ನಾವಿಬ್ರು ಒಂಟಿ ಬೇಬರ್ಸಿದ್ದಂಗಿದ್ವಿ. ಈಗ ಫ್ಯಾಮ್ಲಿ ಬಂದೈತಪ್ಪ, ಹಂಗ ಬರೋದಿಲ್ಲ ಎಲ್ಲದ್ರಾಗ.
ಅಂದ್ರೆ ಏನಪ್ಪ
ಮಂದಿ ಹಿಡಿಯೋದ್ರಾಗ ಅಟ್ಟ ಅದ ದೋಸ್ತಿ ದೋಸ್ತಿ 50-50.
ಮಗನ? ಅದಕ್ಕ ಅಂತಾರಲ್ಲಿ ಮದುವೆ ಆದ್ಮೇಲೆ ದೋಸ್ತರು ಚೇಂಜ್ ಆಕಾರ, ಮದುವೆ ಆದ್ಮೇಲೆ ದೋಸ್ತರು ಚೇಂಜ್ ಆಕಾರ ಅಂತಾರಲ್ಲ.
ಓ ಇವನ ಮದುವೆ ಆಗಕ್ಕಿಂತ ಮುಂಚೆ ಇರೋ ಗೆಳತನ ಬೇರೆ.
ಒಂದ ತಾಟ್ನ್ಯಾಗ ಉಂಡು ಒಂದ ಹಾಸಿಗೆಗ ಮಕ್ಕೊಂಡಿರ್ತೀವಿ ನಿಮ್ಮ.
ಹಾ, ಇದಕ್ಕೂ ಬಂದ್ಬಿಡು ಮಕ್ಕಂಬ್ರು ಅಂತಿ. ಎಲ್ಲಿ ಏನೇನು ಇವನು
ಆಯ್ತು ಬಿಡಪ್ಪ, ಮದುವೆ ಅಂತ ಆದಿಲ್ಲ.
ಆಯ್ತಲ್ಲಪ್ಪ.
ಆಯ್ತು ಬಿಡು. ನೀನು ಮದುವೆ, ನೀನು ನನ್ನ ಜೀವದ ಗೆಳೆಯಲ್ಲಿ, ನೀನು ಮದುವೆಯಾಗಿ ಬಂದಿ ಹುಡುಗಿ ನನಗ ತಂಗಿ ಇದ್ದಂಗ.
ಹ್ಮ್ ಆತ. ಯಾರ ಹೇಳಿದ್ರಿ ನಿಮ್ ಮನೆ ಕುಲದೇವ್ರ ರಾಣಿಗೈತೆ? ಈಗ ಹೇಳಿ ನಾನು ನಿಮ್ಮ ಕುಲದೇವ್ರ ರಾಣಿಗೈತೆ ಹೇಳಿದ್ರ. ಹಾ,
ಯಾರು ಬೇಡ ಬೇಡ ಬಿಡ, ಎಲ್ಲಿ ಬೇಡ
ನಾ ಹೇಳ್ತೀನಿ, ನಾ ಹೇಳ್ತೀನಿ, ನಾ ಹೇಳಿನೆಲ್ಲ ಹೇಳ್ತೀನಿ ತಡಿ.
ಹೇಳ್ತಾನೆ. ಯಾಕೆ ಹೇಳ್ಬಿಡು, ಹೇಳಿ ಎಲ್ಲಿ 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 ನನ್ನ ತಂಗಿ ಇದಪ್ಪ, ನನ್ನ ತಂಗಿ.
ಹಾ, ಒಟ್ ನಿಮ್ ತಂಗಿ ಇದ್ದಂಗಲ್ಲಪ್ಪ. ಹಾ, ಇಟ್ಟು ಇಟ್ಟು ಸಾಕು.
ಯಾಕೆ
ಏ ಯಪ್ಪ, ಆಣಿ ಮರಿಬ್ಯಾಡ್ರಿ, ಆಣಿ ಮರಿಬ್ಯಾಡ್ರಿ, ಈಗ ಹೇಳಿನಿ.
ಯಾಕೆ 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 ಯಾಕೆ
ಹಾ, ಹೇಳ್ತೀನಿ ಹೇಳ್ತೀನಿ, ನಾನು ನಿಂತಿರೋದು ಅದಕ್ಕ. ಹಾ,
ನಮ್ಮ ತಂಗಿ ಮಕ್ಕ ತೋರ್ಸ.
ಅವಿ, ಇವ ನನ್ನ ಜೀವದ ಗೆಳೆಯ, ಆತ್ಮ ಸ್ನೇಹಿತ, ನನ್ನ ಕಷ್ಟ ಸುಖ ಏನಲ್ಲೇ ಯಾವುದು?
ಅದನ್ನ ಹೇಳ, ಅದನ್ನ ನಾನ್ ಮನ್ಯಾಗ ಇಲ್ದಾಗ ಇವ ಬಂದು ನಿಂಗ್ ಮಾಡ್ತಾನ ಅಂತ ಸಹಾಯ ಉಪಕಾರ. ಆಕೆ ನನ್ನ ತಂಗಿ, ಆಕೆ ನನ್ನ ತಂಗಿ, ನನ್ನ ತಂಗಿಗೆ ಹೋಗಿ ಸಹಾಯ ಉಪಕಾರ ಮಾಡ್ತೀನಿ ಅಂದೆ.
ಓ ಅಣ್ಣ, ಅದಕ್ಕಂತನ ಬೆಳಗ್ಗೆ ಮುಂಜಾನೆ 5ಕ್ಕೆ ಎದ್ದು 12 ಗಂಟೆ ತನ ಅದನ್ನ ಕೆಲಸ ಮಾಡ್ತಿರ್ತಾನ.
12 ಗಂಟೆ ನೀವು ಹೋಗಿರ್ತೀರಿ, 3-4 ಗಂಟೆ ಸುಮಾರು ಅವ್ರವ್ವ ಅವ್ರ ಅಣ್ಣ ತಮ್ಮಳು ಬಂದ್ರೆ ಚಾ ಮಾಡಿ ಕೊಡ, ಖಾರ ಪುಡಿ ಬೇಡ.
ಮತ್ತ ವಿಚಿತ್ರ ಜೀವನ ಒಳ್ಳೆ ನಿಂದು. ಹಾ, ಚಾ ಮಾಡಕ ಚಾ ಪುಡಿ ಬೇಕು, ಖಾರ ಪುಡಿ ಆಗ್ಬೇಕು.
ಹೌದಲ್ಲ, ಅದು ಬೇಕ. ನಾ ಟೆನ್ಷನ್ ಆಗ ನಾನು ಸೊಸಿ ಮಾರಿ ನೋಡಿಲ್ಲಲ್ಲ ನಾನು, ಹಂಗಾಗಿ ಏನೇನ ಮಾತಾಡ್ಬೇಕು. ನಾನು ಸೊಸಿ ಮನ್ಯಾಗ ನೀವು ತಲೆಗೆಡ್ಸ್ಕೊಬೇಡ್ರಿ.
ಆನೆ ಆನೆಗೈತಿ, ಆನೆಗೈತಿ, ಹಿಂಗ ಹೇಳಿನಿ. ಇದು ಇದು ಭಯ ಅವಿ.
ತೋರ್ಸ್ ತೋರ್ಸ್, ನನ್ನ ತಂಗಿ ಮಾರಿ ತೋರ್ಸ್.
ಅದಕ್ಕಾಗಿ ಇವ ನನಗ ಎಲ್ಲ ಸಹಾಯ ಸಹಕಾರ ಎಲ್ಲ ನೀಡಿದವನು.
ಕೊಪ್ಪಳ ಅದನ್ನ ಹೇಳು, ಕೊಪ್ಪಳದಾಗ 1,000 ಇಸ್ಕೊಂಡಿದ್ದೆ, 3 ವರ್ಷ ಆತು ಕೊಡ್ಲಿಲ್ಲ ಅಂತಲ್ಲ ಅದನ್ನ
ಹಾಗಾಗಿ ಯಾರು ಅದು ಹೇಳ್ತೀನಿ, ಅದನ್ನ ಹೇಳ್ತೀನಿ. ಆಮ್ಯಾಗ ಗೊಡ್ಚಾಗ ಎಲ್ಲದು ಹಿಂಗತೆ ಮಾಲ್ ತಗೊಂಬಂದ್ ಹಾಕಿದ್ವಿ, 800 ರೂಪಾಯಿ ಮುಂಡ ಮುಚ್ಚಿದ್ ನನ್ನ ಹೆಸರು ಅಂತಾನು ಹೇಳ್ತೀನಿ. ಅದನ್ನ ತಗೊಂಡು ಏನ್ ಮಾಡವ್ ನೀನು?
ತೋರ್ಸಲ್ಲ ತಂಗಿ.
ಅವಿ, ಅದಕ್ಕಾಗಿ ಏನು ಅವಂಗ ತುರುಸು
ನಕೋ ಚೋರ್ಚಿ.
ಏನಂತಾಳಲ್ಲ ತಂಗಿ
ಕೋಜಿ
ಹಂಗಂದ್ರೆ
ಏಯ್
ನಾ ಜಿ.
ಕೊಲ್ಸ್ಲೇ ಅಪ್ಪ ಸುಮ್ಮನೆ.
ಇದು ವಾಯ್ಸ್ ಎಲ್ಲ ಕೇಳಿದ್ ನೆನಪು ಬರ್ತೈತಿ.
ನಕೋ ಜಿ ಅಂದ್ರೆ ಬೇಡ ಬಿಡ್ರಿ ಅಂದ ಆಕಿ.
ಅಯ್ ಬ್ಯಾಡ ಬಿಡಿ ಅಂತ ಯಾಕಂತಾಳಲ್ಲಿ? ನೀ ಹೇಳಲಿ, ಮಾಡ್ಕೊಂಡ್ ಗಂಡಿಲ್ಲ ಆರ್ ಸನಿ ಗೊತ್ತಿಲ್ಲ ಆಕಿಗೆ. ಆರ್ ಸನಿ ಗೊತ್ತೇಳವ ನನ್ನ ಜೀವದ ಗೆಳೆಯ ನಿಮ್ಮ ಅಣ್ಣವ ಅಂತ ನನ್ನಲ್ಲೇ.
ಹಾ, ನಿಮ್ಮ ಅಣ್ಣವ ತಿಳಿತಿತ್ತಿಲ್ಲ, ಒಂದಿಟ್ಟು ತುರುಸು.
ಹಾ ಹಾ
ಚೋಡೋಜಿ.
ಮೌನ್ಲೆ ಎಂಡ್ರಾಸೆ ಇಡ್ರಾಸರಿಲೇ ಬಾ ಬಾ. ಆಕೆಗೆ ಚೋಳ ತಿನ್ಸ್ಬೇಕಂತ ಚೋಳ ತಿನ್ಸ್ಕೊಂಬ.
ಏ ಎಣ್ಣೆ ಸೋಡಲೇ ಇದು ನೋಡಿ ಎಡೆ ಹಿಂಗೆ ವಟ ವಟ ಹಚ್ಕತ್ತೀವ್ ನಾವು. ಎಣ್ಣೆ ಸೋಡ ಸೋಡಾ ಜಿ ಅಂದ್ರೆ ಬೇಡ ಬಿಡ್ರಿ ಅಂದ.
ಯಾಕ ಹಂಗಂದ್ರೆ ಹಂಗಂದ್ರ
ಒಂದೊಂದು ಹೇಳತ್ ನಾ ಅಂತೀನಿ, ಮೂರ್ ಮೂರು ಸೇರಿಸಿ ಕಟ್ಟಿತಾಳ. ಮತ್ತೆ ಒಳ್ಳ ಮುಳ ಅವನ ತಗೋಬೇಕ, ರಿಪೀಟ್ ರಿಪೀಟ್.
ಇರ್ಲಿ
ಹಾ, ಇದು
ನಂದು ಹಂಗ ರೂಢ ಅದು.
ಅದೇ ಹೇಳ,
ಹಾಳಾಗಿ ಹೋಗೋಲ್ದಕತ್ತಾಗ ತುರುಸು.
ಹ್ಯಾಂಗ
ಅದನ್ನ ಹೇಳಲಿ, ಅದನ್ನೆಲೆ ಅದನ್ನ ಹೇಳ.
ಓ ಇವನು ಸರಿ ಹೇಳ ನೀನು.
ಇಬ್ರು ಕಲ್ತು ಒಂದ ಚಡ್ಡಿ ಹಾಕಿದೀವಿ ನಿಮ್ಮ ಅಣ್ಣ ನಾನು ಗಣಪತಿ ಹೇಳು.
ಹಂಗ್ ಬರ್ತಾವ ನೋಡು ಊರವ್ರು.
ನಾವಿಬ್ರು ಯಾವಾಗ ಹಾಕಿದ್ವಿ?
ಮಗನ ನೀನು ಫಸ್ಟ್ ನಮ್ಮ ಮನೆಗೆ ಬಂದಾಗ ನೀ ಚಡ್ಡಿ ಬಿಟ್ಟು ಬಂದಿದ್ದಿ, ನಂದ ಚಡ್ಡಿ ಕೊಟ್ಟಿನಿಲ್ಲ
ಹೌದು, ಒಂದ್ ದಿವ್ಸ ಅದು 2 ತಾಸು ಹಾಕೊಂಡಿನಿ.
ಮಗನ. ಎಟ್ಟು ತಿಂದ್ರ ಆಟ, ಎಟ್ಟು ತಿಂದ್ರ ಆಟ ಅದು.
ಹಾ, ಹೋಲಿ ಬಿಡು ಮಾರಾಯ. ಹಾ, ಅವಂದು ನಾ ಹಾಕೊಂಡಿನಿ, ನಂದು ಅವ ಹಾಕೊಂಡ.
ಹಾ
ಇಬ್ರು ತೊಳೆದು ಹಾಕಿದಾಗ ಅದನ್ನ ಇಬ್ರು ಕುಲಂ ಕುಲಂ ಆಗಿ ಅಡ್ಡಾಡಿವಿ.
ಹಾ
ಹಾ, ಹೇಳಿದ್ನೆಲ್ಲ, ನಿನಗೆ ಸಮಾಧಾನ ಆತ, ನಿನಗೆ ಸಮಾಧಾನ ಆಗ್ಬೇಕು ನನಗ.
ನಮ್ ತಂಗಿಲ್ಲ ಆಕಿ, ಆ ತಾಯಿ ಇದ್ದಂಗ ನನಗೆ.
ಹಾ, ಅದ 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 ನಿಮ್ಮ ತಾಯಿ ನಿಮ್ಮ ತಂಗಿ. ಹಾ, ಇದು ಒಂದ್ಸರಿ ತುರುಸು, ಒಂದ್ಸರಿ ತುರುಸು.
ಬೈಬೇಡ ಮರೆ, ನನ್ ತುರು ಹೋಗೈತಲ್ಲೇ.
ವಾಯ್ಸ್ ಎಲ್ಲ ಕೇಳಿ ನಾನು.
ಮುಜೆ ಶರ್ಮಾತಿ ತುಗುರು ಹೋತ್ ನಂದು.
ಯಾವ ಇಂಥ ತಂಡ್ಯಾಗ ಸರ್ಬತ್ ಏನ್ ಕುಡಿತೀಯವ? ಲಸ್ಸಿ ಐತಿ ಕುಡಿತೀಯಲ್ಲ?
ಒಟ್ಟ ಮನುಷ್ಯರ ಪೈಕಿನ ಇಲ್ವಲ್ಲ ನೀನು. ಇಂಥ ತಂಡೆಗೆ ಯಾವ ಸರ್ಬತ್ತು ಲಸಿ ಕುಡಿತೇನೆ ನಿನಗ?
ಅಲ್ಲೇ ನನ್ನ ಕೈಯಿಂದ ಮಾಡಿ ನಮ್ಮ ಲಸ್ಸಿ
ಹಾ, ನಿನ್ನ ಕೈಯಾರೆ ಮಾಡಿದ್ದು ನೀನ ಕುಡಿಯಿಲ್ಲ, ನೀನ ನೆಕ್ಕತ್ತಾಗ.
ಬ್ಯಾಡ ಬಿಡು, ಹೊರಗೆ
ಹಂಗಲ್ಲಲ್ಲಿ ಮುಜೆ ಚೋಡೋ ಜಿ ಅಂದಲ್ಲ, ಚೋಡೋ ಜಿ ಶರ್ಮಾತಿ ಅಂದ್ರ ನನಗ ನಾಚಿಕೆ ಬರಕತ್ತೈತಿ, ಬ್ಯಾಡ ಬಿಡ್ರಿ ಅಂದಾಕಿ.
ಏನು ಹಂಗಂತೀಯ?
ಹಾ, ಆದ್ರೆ ಇರೋಲ್ದಕ್ಕ ನೀ ಇಷ್ಟು ಕೇಳ್ಕೊಳಕತ್ತೆ ನಿಮ್ಮಣ್ಣ.
ಒಂದ್ ಸ್ವಲ್ಪ ತೋರ್ಸ ಮತ್ತ.
ಹಾ, ಹಾಗಾಗಿ ಒಂದ್ಸರಿ ತುರ್ಸು ತುರ್ಸು ತುರ್ಸು.
ತೋರ್ಸ ನನ್ನ ತಂಗಿ. ತೋರೋದು ತೋರಿಸಿ ಚಂದಾಗಿ ತೋರಿಸ, ಮುತ್ತಿನ ಸೆರಗ ಸರಿಸ, ಎಲ್ಲೈತಿ ಲೈಸೆನ್ಸ ಮುತ್ತಿನ ಸೆರಗ ಸರಿಸ, ಎಲ್ಲೈತಿ ಲೈಸೆನ್ಸ.
ಇಲ್ಲ ಐತಿ ಲೈಸೆನ್ಸ್.
ಆ.